ಮಾಡುವಂಥದ್ದಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡ್ತೀವಿ. ಈಶ್ವರಪ್ಪನವ್ರಿಗೆ ನೋವಾಗಿದೆ ನಿಜ, ಕಳೆದ ಬಾರಿನೂ ಕೂಡ ಟಿಕೆಟ್ ಕೊಟ್ಟಿಲ್ಲ. ಆ ನೋವಿನಿಂದ ಆ ಮಾತನ್ನು ಹೇಳಿದ್ದಾರೆ. ಸೊ ಅವ್ರನ್ನ ಸಮಾಧಾನ ಮಾಡುವಂಥ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೀರಿ. ಈಶ್ವರಪ್ಪನವ್ರಿಗೆ ಸರಿಯಾದಂಥ ಗೌರವ ಸಿಗಬೇಕು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅವರು ಕೂಡ ಪಾರ್ಟಿಯನ್ನು ಕಟ್ಟುವಂಥ ಸ್ಥಾನದಲ್ಲಿ ಅವರು ಕೂಡ ಶ್ರಮ ವಹಿಸಿದ್ದಾರೆ ಎಲ್ಲರ ಜೊತೆನೂ ಕೂಡ. ಆ ದೃಷ್ಟಿಯಿಂದ ಅವ್ರು ಮಾತಾಡ್ತೀರಿ, ಅದನ್ನು ಸಮಾಧಾನ ಮಾಡ್ತೀರಿ ಅನ್ನೋ ಖಚಿತವಾದಂಥ ವಿಶ್ವಾಸ ನಮಗಿದೆ.
ಅಲ್ಲ ಸರ್, ಈಗ ಪ್ರತಿ ಬಾರಿ ಕೂಡ ಯಡಿಯೂರಪ್ಪನವ್ರು ಮಾತು ಕೊಟ್ಟಿದ್ರು, ಆರಂಭದಲ್ಲಿ ಶಾಸಕರಾಗಿ ಮಾಡ್ತೀವಿ, ಆಮೇಲೆ ಹಾವೇರಿದ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಮೂರ್ನಾಲ್ಕು ಬಾರಿ ಮಾತು ತಪ್ಪಿದ್ದಾರೆ, ಮೋಸ ಮಾಡಿದಾರೆ ಅಂತ
ಆದ್ರೂ ಮೋಸ ಮಾಡಿದ್ರೆ ಈಗ MLC ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಯಾವ ರೀತಿ ನಂಬಬೇಕು ಅಂತೇಳಿ ಈಶ್ವರಪ್ಪನವ್ರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಅದು ಅವರ ಈಶ್ವರಪ್ಪನವರು ಯಡಿಯೂರಪ್ಪನವ್ರ ಮಧ್ಯೆ ಇರುವಂಥ ವೈಯಕ್ತಿಕವಾದಂಥ ವಿಚಾರ, ಅದರ ಬಗ್ಗೆ ನಾನೇನು ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಆದರೆ ಆ್ಯಸ್ ಎ ಪಾರ್ಟಿ ಈಶ್ವರಪ್ಪನವರು ನಮ್ಮ ಪಾರ್ಟಿಯ ಅಧ್ಯಕ್ಷರಾಗಿ ಕೆಲಸ ಮಾಡೋದಂಥವ್ರು. ಅವರು ಯಾವತ್ತೂ ಮೋದಿಯನ್ನೇ ಮತ್ತೆ ಪ್ರಧಾನಿ ಆಗಬೇಕು ಅಂತ ಬಯಸಿರುವಂಥವ್ರು. ಆ ದೃಷ್ಟಿಯಿಂದ ನಿಮಗೆ ಗೊತ್ತಾಗ್ತದೆ, ಅವರು ಮೋದಿ ಮತ್ತೆ ಪ್ರಧಾನಿ ಆಗಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಒಡಕಾಗಬಾರ್ದು ಅನ್ನೋದು ಅವರ ಉದ್ದೇಶ ಇದೆ. ನನಗನ್ಸುತ್ತೆ ಇನ್ನೊಂದು 2-3 ದಿನದಲ್ಲಿ ಈಶ್ವರಪ್ಪನವರ ಪ್ರಕರಣವನ್ನು ಸುಖಾಂತ್ಯ ಮಾಡುವಂಥದ್ದಕ್ಕೆ ಎಲ್ಲ ಮಾಡ್ತೀನಿ.
ಮನವೊಲಿಸ್ತಾರೆ ಸರ್.
100% ಡೌಟೇ ಇಲ್ಲ.
ನೀವೊಂದು ಅವ್ರ ಮನೆ ಭೇಟಿ ಗೀಟಿ ಕೊಡ್ತೀರಾ ಏನ್ ಸರ್?
ನೋಡಿ, ನಾನು ಮಾತಾಡ್ತೀನಿ, ನಮ್ಮ ಕೇಂದ್ರದ ನಾಯಕರು ಮಾತಾಡ್ತಾರೆ. ಮಾಡುವಂಥದ್ದಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡ್ತೀವಿ. ಈಶ್ವರಪ್ಪನವ್ರಿಗೆ ನೋವಾಗಿದೆ ನಿಜ, ಕಳೆದ ಬಾರಿನೂ ಕೂಡ ಟಿಕೆಟ್ ಕೊಟ್ಟಿಲ್ಲ. ಆ ನೋವಿನಿಂದ ಆ ಮಾತನ್ನು ಹೇಳಿದ್ದಾರೆ. ಸೊ ಅವ್ರನ್ನ ಸಮಾಧಾನ ಮಾಡುವಂಥ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೀರಿ. ಈಶ್ವರಪ್ಪನವ್ರಿಗೆ ಸರಿಯಾದಂಥ ಗೌರವ ಸಿಗಬೇಕು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅವರು ಕೂಡ ಪಾರ್ಟಿಯನ್ನು ಕಟ್ಟುವಂಥ ಸ್ಥಾನದಲ್ಲಿ ಅವರು ಕೂಡ ಶ್ರಮ ವಹಿಸಿದ್ದಾರೆ ಎಲ್ಲರ ಜೊತೆನೂ ಕೂಡ. ಆ ದೃಷ್ಟಿಯಿಂದ ಅವ್ರು ಮಾತಾಡ್ತೀರಿ, ಅದನ್ನು ಸಮಾಧಾನ ಮಾಡ್ತೀರಿ ಅನ್ನೋ ಖಚಿತವಾದಂಥ ವಿಶ್ವಾಸ ನಮಗಿದೆ.
ಅಲ್ಲ ಸರ್, ಈಗ ಪ್ರತಿ ಬಾರಿ ಕೂಡ ಯಡಿಯೂರಪ್ಪನವ್ರು ಮಾತು ಕೊಟ್ಟಿದ್ರು, ಆರಂಭದಲ್ಲಿ ಶಾಸಕರಾಗಿ ಮಾಡ್ತೀವಿ, ಆಮೇಲೆ ಹಾವೇರಿದ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಮೂರ್ನಾಲ್ಕು ಬಾರಿ ಮಾತು ತಪ್ಪಿದ್ದಾರೆ, ಮೋಸ ಮಾಡಿದಾರೆ ಅಂತ
ಆದ್ರೂ ಮೋಸ ಮಾಡಿದ್ರೆ ಈಗ MLC ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಯಾವ ರೀತಿ ನಂಬಬೇಕು ಅಂತೇಳಿ ಈಶ್ವರಪ್ಪನವ್ರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಅದು ಅವರ ಈಶ್ವರಪ್ಪನವರು ಯಡಿಯೂರಪ್ಪನವ್ರ ಮಧ್ಯೆ ಇರುವಂಥ ವೈಯಕ್ತಿಕವಾದಂಥ ವಿಚಾರ, ಅದರ ಬಗ್ಗೆ ನಾನೇನು ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಆದರೆ ಆ್ಯಸ್ ಎ ಪಾರ್ಟಿ ಈಶ್ವರಪ್ಪನವರು ನಮ್ಮ ಪಾರ್ಟಿಯ ಅಧ್ಯಕ್ಷರಾಗಿ ಕೆಲಸ ಮಾಡೋದಂಥವ್ರು. ಅವರು ಯಾವತ್ತೂ ಮೋದಿಯನ್ನೇ ಮತ್ತೆ ಪ್ರಧಾನಿ ಆಗಬೇಕು ಅಂತ ಬಯಸಿರುವಂಥವ್ರು. ಆ ದೃಷ್ಟಿಯಿಂದ ನಿಮಗೆ ಗೊತ್ತಾಗ್ತದೆ, ಅವರು ಮೋದಿ ಮತ್ತೆ ಪ್ರಧಾನಿ ಆಗಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಒಡಕಾಗಬಾರ್ದು ಅನ್ನೋದು ಅವರ ಉದ್ದೇಶ ಇದೆ. ನನಗನ್ಸುತ್ತೆ ಇನ್ನೊಂದು 2-3 ದಿನದಲ್ಲಿ ಈಶ್ವರಪ್ಪನವರ ಪ್ರಕರಣವನ್ನು ಸುಖಾಂತ್ಯ ಮಾಡುವಂಥದ್ದಕ್ಕೆ ಎಲ್ಲ ಮಾಡ್ತೀನಿ.
ಮನವೊಲಿಸ್ತಾರೆ ಸರ್.
100% ಡೌಟೇ ಇಲ್ಲ.
ನೀವೊಂದು ಅವ್ರ ಮನೆ ಭೇಟಿ ಗೀಟಿ ಕೊಡ್ತೀರಾ ಏನ್ ಸರ್?
ನೋಡಿ, ನಾನು ಮಾತಾಡ್ತೀನಿ, ನಮ್ಮ ಕೇಂದ್ರದ ನಾಯಕರು ಮಾತಾಡ್ತಾರೆ.